ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಇದ್ದೀನಿ. ಸೊ ನೀವೇನಾದರೂ Airtel ಸಿಮ್ ಯೂಸ್ ಮಾಡ್ತಾ ಇದ್ದೀರಾ? ಹಾಗಿತ್ತು ಅಂದರೆ ನಿಮಗೆ ಫೈವ್ ಜಿ ಅನ್ಲಿಮಿಟೆಡ್ ಡೇಟಾನ ರಿಕ್ವೈರ್ಮೆಂಟ್ ಇದೆಯಾ? ಹಂಗಿತ್ತು ಅಂದರೆ ಈ ವಿಡಿಯೋ ನಿಮಗಾಗಿ ಡೆಡಿಕೇಟ್ ಆಗಿರುತ್ತೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸೊ ಇದರಲ್ಲಿ ಏನಪ್ಪ ಅಂತಂದರೆ, Airtel ಕಡೆಯಿಂದ ಮೂರು ಬಜೆಟ್ ಫ್ರೆಂಡ್ಲಿ ಪ್ಲ್ಯಾನ್ಗಳನ್ನು ಕೊಟ್ಟಿದ್ದಾರೆ. ಸೊ ನೀವೇನು ಅಂದರೆ ಈ ವಿಡಿಯೋ ನೋಡಿಬಿಟ್ಟು ನಿಮ್ಗೆ ಯಾವ್ದು ಸೂಕ್ತ ಅನಿಸುತ್ತೋ ಅದನ್ನು ಡಿಸೈಡ್ ಮಾಡಿ. ವಿಡಿಯೋ ಮುಗಿದ ನಂತರ ಡೈರೆಕ್ಟಾಗಿ ರೀಚಾರ್ಜ್ ಮಾಡ್ಕೊಳ್ಬೋದು. ಸೊ ಈ ವಿಡಿಯೋದಲ್ಲಿ ಸಿಂಪಲ್ ಕ್ಲಿಯರ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸೊ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೀನಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇ ಪ್ಲ್ಯಾನ್ ಏನಪ್ಪ ಅಂತಂದರೆ, ಇದು ಪ್ರತಿದಿನ ಎರಡು ಜಿ ಬಿ ಡೇಟಾ ಕೊಡ್ತಾರೆ ನಿಮಗೆ, ಅನ್ಲಿಮಿಟೆಡ್ ಕಾಲ್ಗಳಿರ್ತೈತೆ ಆ್ಯಂಡ್ ಪ್ರತಿದಿನ ನಿಮಗೆ ನೂರು ಎಸ್ ಎಮ್ ಎಸ್ ಇರುವಂಥದ್ದು. ಅದರ ಜೊತೆಗೆ ಇದ್ರ ವ್ಯಾಲಿಡಿಟಿ ಅನ್ನೋದಾಯಿತು ಅಂದರೆ ಒಂದು ತಿಂಗಳಾಗಿರುತ್ತೆ, ಅಂದರೆ ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿ ಆಗಿರುತ್ತೆ. ಇದ್ರ ಎಷ್ಟು ರೂಪಾಯಿದಪ್ಪ ಇದು ಅಂತ ಕೇಳೋದಾಯಿತು ಅಂದರೆ, ಇದ್ರ ರೀಚಾರ್ಜ್ ಪ್ಲ್ಯಾನ್ ಬಂದು ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಆಗಿರುತ್ತೆ. ಇಲ್ಲಿ ಏನು ಅಂದರೆ ನಿಮಗೆ ಅನ್ಲಿಮಿಟೆಡ್ ಫೈವ್ ಜಿ ಡೇಟಾ ಸಿಗುತ್ತೆ. ಅಂದರೆ ನಿಮ್ಮ ಫೋನು ಫೈವ್ ಜಿ ಫೋನ್ ಆಗಿದ್ದೇ ಆದಲ್ಲಿ ಮತ್ತು ನೀವು ಫೈವ್ ಜಿ ಕನ್ವರ್ಟ್ ಮಾಡ್ಕೊಳ್ತೀರಾ ಫೋರ್ ಜಿಯಿಂದ ಸಿಮ್ನ ಅಂದರೆ, ಆಗ ನಿಮಗೆ ಅನ್ಲಿಮಿಟೆಡ್ ಡೇಟಾ ಸಿಗುವಂಥದ್ದು. ಸೊ ಇದೇನಪ್ಪ ಬೆನಿಫಿಟ್ ಅಂದರೆ, ಯಾರ್ಯಾರು ಇವಾಗ ಆಫೀಸ್ ಅಥವಾ ವರ್ಕ್ ಫ್ರಮ್ ಹೋಮ್ ಜಾಬುಗಳು ಮಾಡ್ತಾ ಇರ್ತಾರಲ್ವ, ಅಂಥವರು ತುಂಬಾ ಉಪಯೋಗ. ಅಂದರೆ ಶಾರ್ಟ್ ಟರ್ಮ್ ಪರ್ಪಸ್ಸಿಗೆ ತುಂಬಾ ಬೆನಿಫಿಟ್ ತೊಗೊಬೋದಾಗಿರುತ್ತೆ. ಸೊ ಪ್ಲ್ಯಾನ್ ನಂಬರ್ ಟು ಅಂತ ನೋಡೋದಾಯಿತು ಅಂದರೆ, ಇದು ಏನಪ್ಪ ಅಂದರೆ ಇದು ವ್ಯಾಲಿಡಿಟಿ ಸ್ವಲ್ಪ ಲಾಂಗ್ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೆಲ್ಲ ಸೇಮ್ ಇರುತ್ತೆ. ಸೊ ಇಲ್ಲೇನೇನೋ ನೋಡ್ಬೋದು ಅಂದರೆ ಎರಡು ಜಿ ಬಿ ಪ್ರತಿದಿನ ಇರುತ್ತೆ, ನಿಮಗೆ ಕಾಲ್ಗಳು ಇರುತ್ತೆ, ಮತ್ತು ಎಸ್ ಎಮ್ ಎಸ್ ಸಹ ಫ್ರೀ ಇರ್ತೈತೆ. ಎಸ್ ಎಮ್ ಎಸ್ ಬಂದು ನೂರು ಎಸ್ ಎಮ್ ಎಸ್ ಆಗಿರುತ್ತೆ. ಮತ್ತು ನಿಮಗೆ ಫೈವ್ ಜಿ ಅನ್ಲಿಮಿಟೆಡ್ ಡೇಟಾ ಕೂಡ ಕೊಡ್ತಾರೆ. ಆದರೆ ಇದ್ರ ವ್ಯಾಲಿಡಿಟಿ ಅನ್ನೋದಾಯಿತು ಅಂದರೆ ಇಲ್ಲಿ ಎರಡು ತಿಂಗಳು ಅಂದರೆ ಐವತ್ತಾರು ದಿನಗಳು ಮಾತ್ರ ಆಗಿರುತ್ತೆ. ಸೊ ಇದು ವ್ಯಾಲಿಡಿಟಿ ಒಂದು ತಿಂಗಳು ಎಕ್ಸ್ಟ್ರಾ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ನಿಮಗೆ ಆರುನೂರ ನಲವತ್ತೊಂಬತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇದೇನು ಅಂದರೆ ಮೀಡಿಯಮ್ ಟರ್ಮ್ ಅಥವಾ ಒಂದೆರಡು ತಿಂಗಳು ಆ ರೀತಿ ಯೂಸ್ ಮಾಡೋರು ಉಪಯೋಗ ಆಗುವಂಥದ್ದು. ಮೂರನೇ ಪ್ಲ್ಯಾನ್ ಏನು ಅಂತ ಅಂದರೆ ನಿಮಗೆ ಇದು ಲಾಸ್ಟ್ ಪ್ಲ್ಯಾನ್ ಆಗಿರುತ್ತೆ ಮತ್ತು ಇದು ಹೆವಿ ಯೂಸರ್ಸ್ಗಾಗಿ ಮಾಡಿರುವಂಥ ಪ್ಲ್ಯಾನ್. ಇದರಲ್ಲೂ ಕೂಡ ಸೇಮ್ ಎರಡು ಜಿ ಬಿ ಡೇಟಾ ಕೊಡ್ತಾರೆ, ನಿಮಗೆ ಕಾಲ್ಗಳು ಫ್ರೀ ಇರ್ತೈತೆ, ಎಸ್ ಎಮ್ ಎಸ್ ಕೂಡ ನೂರು ಎಸ್ ಎಮ್ ಎಸ್ ಇರುವಂಥದ್ದು, unlimited Airtel Airtel five G data ಅಂತ ಕೂಡ ಕೊಡುವಂಥದ್ದು. ಸೊ ಇದರಲ್ಲೇನು ಅಂತ ಅಂದರೆ ನಿಮಗೆ ವ್ಯಾಲಿಡಿಟಿ ಬಂದು ಎಂಬತ್ನಾಲ್ಕು ದಿನಗಳಾಗಿರುತ್ತೆ. ಅಂದರೆ ಮೂರು ತಿಂಗಳಿಗೆ ನಿಮಗೆ ಎಷ್ಟು ಚಾರ್ಜ್ ಮಾಡ್ತಾರೆ ಅಂದರೆ ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಏನಕ್ಕೆ ಇದು ಅನ್ಲಿಮಿಟೆಡ್ Airtel ಡೇಟಾ ಪ್ಲ್ಯಾನ್ಸ್ ಆಗಿರೋದ್ರಿಂದ. ಸೊ ಲಾಂಗ್ ಟರ್ಮ್ ಯೂಸರ್ಸಿಗೆ ಈ ಪ್ಲ್ಯಾನ್ ಆಯ್ಕೆ ಮಾಡ್ಕೊಬೋದಾಗಿರುತ್ತದೆ. ಸೊ ಈ ವಿಡಿಯೋದಲ್ಲಿ ಏನೇನು ಅಂತ ಅಂದರೆ ಒಂದು ಕ್ವಿಕ್ ಸಮ್ಮರಿ ಕೊಡೋದಾಯಿತು ಅಂದರೆ, ಸೊ ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿಗೆ ಇಪ್ಪತ್ತೆಂಟು ದಿನ ಸಿಗುವಂಥದ್ದು, ಆರುನೂರ ನಲ್ವತ್ತೊಂಬತ್ತು ರೂಪಾಯಿಗೆ ಐವತ್ತಾರು ದಿನ ಸಿಗುವಂಥದ್ದು, ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ದಿನಕ್ಕೆ ನಿಮಗೆ ಎಂಬತ್ನಾಲ್ಕು ದಿನಗಳ ಅನ್ಲಿಮಿಟೆಡ್ ಡೇಟಾ ಸಿಗುವಂಥದ್ದು, ಫೈವ್ ಜಿ ಡೇಟಾ ಪರ್ಟಿಕ್ಯುಲರ್ಲಿ.
ಸೊ ಇದಾಗಿತ್ತು ಈ ವಿಡಿಯೋನ ಸಮ್ಮರಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸಿಗೆ ಸಹ ಶೇರ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.